ಚರ್ಚೆ ತೀವ್ರ ಚರ್ಚೆ ನಡೀತು.
ಚರ್ಚೆ ಆಗ್ತಾ ಇದೆ.
ಈಗ ನೆನ್ನೆ ಪುಟ್ಟರಾಜು
ಎಚ್ಚರಿಕೆ ಕೊಡಬೇಕಾಗಿತ್ತು, ಅವರ
ಜಿಲ್ಲೆನಲ್ಲಿ ಜನರು ಭಾಳ ಉತ್ಸಾಹದಿಂದ ನಮ್ಮ ಮಂಡ್ಯ ಜಿಲ್ಲೆ ಇದು ಒಂದು ರೀತಿ ಸ್ವಾಭಿಮಾನ ಚುನಾವಣೆ ಅನ್ನೋ ರೀತಿಯಲ್ಲೇ ಮಾಡ್ತಾ ಇದ್ದಾರೆ.
ಪಕ್ಷದ ಮುಖಂಡರುಗಳಿಗೆ ಕೊಡಬೇಕಾಗಿತ್ತು, ಸ್ವಲ್ಪ ಹಿಡಿತದಲ್ಲಿ ಮಾತಾಡಿ ಅಂತ. ಈಗ ಎಲ್ರಿಗೂ ತಾಳ್ಮೆ ಇರುತ್ತೆ. ನಾನೇನೋ ಎಲ್ಲವನ್ನೂ ಸಹಿಸ್ಕೋತೀನಿ,
ನನಗೆ ಒಂದು ಭಾಳ ಆಶ್ಚರ್ಯ ಇದೆ.
ಎಲ್ಲರೂ ಸಹಿಸ್ಕೊಳ್ಳಿಕ್ಕಾಗಲ್ಲ. ನನ್ನ ಇದೇ ಪುಟ್ಟರಾಜವ್ರು ಎಚ್ಚರಿಕೆ ಕೊಡ್ತಾವ್ರಲ್ಲ, ಅವ್ರು ಏನಂದಿದ್ರು ಏನಂದಿದ್ರು ಸರ್?
ಈ ಕ್ಷೇತ್ರ ಇಡೀ ಎಂಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಎಲ್ಲ
ಡೆಡ್ ಹಾರ್ಸ್ ಒಂದಿದ್ರು. ಅದಾದಮೇಲೆ ಲೋಕಸಭಾ ಚುನಾವಣೆಯಲ್ಲಿ ತಪ್ಪಾಯಿತು ಅಂತ ಕೇಳಿದರು.
ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ.
ಯಾರು ಕೇಳಿದ್ದು?
ಪಕ್ಷಾತೀತವಾಗೂ ಸಹ ಒಲವನ್ನ ನೋಡ್ತಾ ಇದ್ದೀನಿ.
ಪುಟ್ಟರಾಜವ್ರು ತಾನೇ. ಅದ್ಯಾರೋ ಮೊನ್ನೆ ಯಾರೋ ಒಬ್ಬರು ಮಾಜಿ ಶಾಸಕರು ಏನೋ ಹೇಳಿದರು, ಇನ್ನೊಬ್ರು ಯಾರೋ ಇನ್ನೊಂದು ಹೇಳಿದರು.
ಭಾಳ ಚೆನ್ನಾಗಿ ನಡೀತಾ ಇದೆ.
ಅವಕ್ಕೆಲ್ಲ ನಾವು ಯಾವತ್ತೂ ಉತ್ತರ ಕೊಡೋಕ್ಕೆ ಹೋಗಿಲ್ಲ.
ಮಂಡ್ಯ
ತೀರಾ ಪರ್ಸ್ನಲ್ ಆಗಿ ಮಾತಾಡೋದು
ಒಂದು ನಿಮಿಷ ಅವ್ರು ಮಾತಾಡಿದ್ರು, ಅವ್ರ ಗಂಡಸ್ತನ ಅಂತ ಮಾತಾಡ್ಬೋದಾಯ್ತಾ?
ಸಿಟಿ ನಗರಸಭೆ ಎಲ್ಲ ಸೋತು ಗೆದ್ದಂಥ ಕಾಂಗ್ರೆಸ್ಸಿನ ಸದಸ್ಯರನ್ನ ಒಂದು ಮೀಟಿಂಗ್ ಮಾಡಬೇಕು ಅಂತೇಳಿ ಶಾಸಕರು ನಾನು ಇವತ್ತು ಕರೆದಿದ್ದೆ.
ಅವಶ್ಯಕತೆ ಇತ್ತಾ? ರಾಜಕೀಯ ಟೀಕೆ ಮಾಡಲಿ, ಅವ್ರ ಗಂಡಸ್ತನ ಎಲ್ಲ ಶ್ರೀಲಂಕಾದಲ್ಲಿ ಬಿಟ್ಟು ಬಂದವ್ರೆ ಅಂತ ಅಂದಾಗ ಅವರು ಸಹ ಉದ್ವೇಗದಿಂದ ಮಾತಾಡಿ. ಇದನ್ನು ನಾನು ಸರಿ ಅಂತ ಹೇಳಲ್ಲ. ನಾನು ಅವ್ರ ಪಕ್ಷದ ಲೀಡರ್ಗಳಿಗೆ ಹೇಳೋಕ್ಕೆ ನನಗೇನು ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷದ ಶಾಸಕರುಗಳು ಇತಿಮಿತಿ ಬಿಟ್ಟು ಯಾವತ್ತೂ ಮಾತಾಡಲ್ಲ. ಬಟ್ ಅವ್ರು ಅಂದಾಗ ಅವರು ಉದ್ವೇಗದಿಂದ ಮಾತನಾಡಿದರು.
ನಾನು ನನಗೆ ಆ ವಿಚಾರ ಯಾವುದು ಗೊತ್ತೂ ಇಲ್ಲ, ನನಗೆ ಅದು ಸಂಬಂಧನೂ ಇಲ್ಲ.
ಅವರ ಆ ವಿಚಾರನ ಮತ್ತೇನು ಅದು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ.
ಮೊನ್ನೆ ನಾನು ಇರಲಿಲ್ಲ ಅಲ್ಲಿ, ನಾನು ನಾಗಮಂಗಲಕ್ಕೆ ಹೋಗಿದ್ದೆ. ನಿನ್ನೆ ಮಧ್ಯಾಹ್ನ ನಾಗಮಂಗಲದಲ್ಲಿ ಹೋಗಿದ್ದೆ ಅಷ್ಟೇ.
ಪುಟ್ಟರಾಜ್ ಅವರು ಹೇಳಿದಿದ್ರೆ ಇವರು ಮಾತಾಡಬಾರ್ದಾಯ್ತು, ಅವರು ಮಾತಾಡಬಾರ್ದಾಯ್ತು.
ವಯಸ್ಸಾಲಿಗೆ ಹೋಗಿ ಎರಡು ತಿಂಗಳಾಗಿರ್ಬೇಕು ನಾನು.
ಇದು ತಪ್ಪು, ಈ ಜಿಲ್ಲೆ ಸಂಸ್ಕಾರ ಅಲ್ಲ, ಸಂಸ್ಕೃತಿ ಅಲ್ಲ.
ಯಾರು ಸೇರಿದ್ರು, ಯಾತಕ್ಕೆ ಸೇರಿದ್ರು, ಯಾರು ಏನು ನನಗೆ ಗೊತ್ತಿಲ್ಲ.
ಇನ್ನು ಮುಂದೆ ಎರಡೂ ಪಕ್ಷದ ಲೀಡರ್ಗಳು ವೈಯಕ್ತಿಕವಾಗಿ ತೇಜೋವಧ ಮಾಡೋದನ್ನ ಬಿಟ್ಟು ಚುನಾವಣೆ ಮಾಡಿ ಅಂತ ಹೇಳ್ಬೇಕಾಯ್ತು ಅವನೊಬ್ಬ ಸೀನಿಯರ್ ಲೀಡ್ರಾಗಿ.
ನನಗೆ ಅದು ಗೊತ್ತಿಲ್ಲ. ಮತ್ತಿವೇಗೌಡರು ನನಗೇನು ಹೇಳಿಲ್ಲ, ನನಗೆ ಅದು ಯಾವುದೂ ಪರಿಚಯ ಗೊತ್ತಿಲ್ಲ.
ಅವ್ರು ಅದು ಬಿಟ್ಬಿಟ್ಟು ಎಚ್ಚರಿಕೆ, ಯಾರಿಗೆ ಎಚ್ಚರಿಕೆ ಕೊಡ್ತಾರೆ? ಏನು ನಮ್ಮ ಬಾಸ?
ಅದು ಪಾಪ ಅವ್ರಿಗೆಲ್ಲ ತಗೊಂಡು ಅಭ್ಯಾಸ ಅಲ್ವಾ, ಅದೇ ಹೇಳಿರ್ತಾರೆ.
ಕಾಂಗ್ರೆಸ್ಗೆ ಏನಾರ ಅವ್ರಿಗೇನಾರ ನಾವು ಯಜಮಾನಿಕೆ ಕೊಟ್ಟಿದ್ದೀವಾ? ಸೊ ಹೇಳಿದಾದರೆ ಒಬ್ಬ ಲೀಡ್ರಾಗಿ ತಪ್ಪೇನಲ್ಲ, ಹೇಳಿದರೆ ಈ ರೀತಿ ಹೇಳಬೇಕು.
ಪಾಪ ಅವರು ಏನು ತಗೊಂಡಿದ್ರು ಅದನ್ನ ಇವರು ತಗೋತಾ ಇರ್ಬೋದು ಅಂತ ಅಂದ್ಕೊಂಡಿರ್ತಾರೆ.
ಯಾರೂ ಸಹ ಅದನ್ನು ಮಾತಾಡಬಾರ್ದು.
ಅನ್ಕೊಳ್ಳಿ ಬಿಡಿ.
ಅದರಿಂದ ನಮ್ಮವ್ರು ಯಾರು ನಾವು ಚರ್ಚೆ ಮಾಡಲಿಕ್ಕೇನು ಅವಶ್ಯಕತೆ ಇಲ್ಲ.
ಈಗ ಏನು ಸಿಗದೇ ಇದ್ದಾಗ ಏನು ಮಾಡೋದು? ಚುನಾವಣೆ ಮಾಡೋದಕ್ಕೆ ಅವ್ರ ಹತ್ರ ಅಸ್ತ್ರ ಇಲ್ಲದೆ ಇದ್ದಾಗ ನಮ್ಮ ಹತ್ರ ಅಭಿವೃದ್ಧಿ ಕೆಲಸ ಇದೆ, ಒಗ್ಗಟ್ಟಾಗಿದೆ, ನಮ್ಮ ಕ್ಯಾಂಡಿಡೇಟ್ ಲೋಕಲ್ಲು, ಆಲೇ ನಾಲ್ಕು ರೌಂಡ್ ಸುತ್ತಿದ್ದೀವಿ.
ಬಟ್ ಅದು ಅವರು ವೈಯಕ್ತಿಕವಾಗಿ ಮಾತಾಡಿದಾಗ ಅವ್ರೊಂದು ಮಾತಾಡಿದರೆ ಇನ್ನು ಮುಂದೆ ಆ ಥರದ್ದು ಮಾತಾಡೋದು ಬೇಡ ಅಂತ ನಾವೇ ಎಲ್ಲ ಚರ್ಚೆ ಮಾಡಿದ್ವಿ. ನಾವು ಅದು ಅವಶ್ಯಕತೆನೂ ಇಲ್ಲ.
ಸೊ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸ ಕೊಡ್ತಿದ್ದೀವಿ, ಶುಗರ್ ಫ್ಯಾಕ್ಟ್ರಿ ಮಾಡ್ತಾಯಿದ್ದೀವಿ, ವಿಶ್ವವಿದ್ಯಾಲಯ ಮಾಡ್ತೀವಿ.
ಹಿಂದೆ ಮಾತಾಡಿದಾಗ ನನ್ನನ್ನು ನಮ್ಮನ್ನು ಅಷ್ಟು ಕೀಳಾಗಿ ಮಾತಾಡಿದಾಗಲೇ ನಾವು ಉತ್ತರ ಕೊಟ್ಟಿಲ್ಲ. ಈಗ ಯಾಕೆ ಮಾತಾಡೋಕೆ ಹೋಗ್ತೀವಿ ಬಿಡಿ ಅದು.
ಅವ್ರು ಏನು ಹೇಳಬೇಕು? ಚಲುವರಾಯಸ್ವಾಮಿ ಮೇಲೋ ಸಿದ್ದರಾಮಯ್ಯ
ಚರ್ಚೆ
ಚರ್ಚೆ ಆಗ್ತಾ ಇದೆ.
ಮೇಲೋ ಡಿ
ತೀವ್ರ ಚರ್ಚೆ ನಡೀತು.
ಈಗ ನೆನ್ನೆ ಪುಟ್ಟರಾಜು.
ಕೆ ಮೇಲೋ ಒಂದು ಏನಾರ ಆಪ ಆರೋಪ ಮಾಡಬೇಕು ಮಾಡಲಿ.
ಎಚ್ಚರಿಕೆ ಕೊಡಬೇಕಾಗಿತ್ತು, ಅವರ ಪಕ್ಷದ ಮುಖಂಡರುಗಳಿಗೆ ಕೊಡಬೇಕಾಗಿತ್ತು, ಸ್ವಲ್ಪ ಹಿಡಿತದಲ್ಲಿ ಮಾತಾಡಿ ಅಂತ.
ಒಕ್ಕಿಲ್ಲ, ಒಕ್ಕಲಿಗರಲ್ವಾ? ಈಗ ಇವನು ಗೆಲ್ಸಿಲ್ವಾ, ನನಗೆ ಗೆಲ್ಸಿಲ್ವಾ, ಬಾಬಾನ ಗೆಲ್ಸಿಲ್ವಾ, ಉದಯನ ಗೆಲ್ಸಿಲ್ವಾ, ದರ್ಶನ ಗೆಲ್ಸಿಲ್ವಾ?
ಈಗ ಎಲ್ರಿಗೂ ತಾಳ್ಮೆ ಇರುತ್ತೆ. ನಾನೇನೋ ಎಲ್ಲವನ್ನೂ ಸಹಿಸ್ಕೋತೀನಿ,
ರೀ ಏನು ಒಕ್ಕಲಿಗರು ಏನು ಇವ್ರು ಹೇಳ್ದಂಗೆ ಕೇಳ್ಬಿಡ್ತಾರೆ ಅಂತ ಆಯ್ತಪ್ಪ.
ಎಲ್ಲರೂ ಸಹಿಸ್ಕೊಳ್ಳಿಕ್ಕಾಗಲ್ಲ. ನನ್ನ ಇದೇ ಪುಟ್ಟರಾಜವ್ರು ಎಚ್ಚರಿಕೆ ಕೊಡ್ತಾವ್ರಲ್ಲ, ಅವ್ರು ಏನಂದಿದ್ರು ಏನಂದಿದ್ರು ಸರ್?
ಯಾವ ಸಮಾಜನೂ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರಲ್ಲ, ಎಲ್ಲ ಪಕ್ಷಕ್ಕೂ ಎಲ್ಲ ನಾಯಕಕ್ಕೂ ಇರುತ್ತೆ.
ಡೆಡ್ ಹಾರ್ಸ್ ಒಂದಿದ್ರು.
ಬಟ್ ಪಾಪ ನಾನು ನಮಗೆ ನಮ್ಮ ನಾವೆಲ್ಲ ಗೆಲ್ಲೋದಕ್ಕೆ ಸಹಾಯ ಮಾಡಿಲ್ವಾ?
ಅದಾದಮೇಲೆ ಲೋಕಸಭಾ ಚುನಾವಣೆಯಲ್ಲಿ ತಪ್ಪಾಯಿತು ಅಂತ ಕೇಳಿದರು.
ಎಲ್ಲ ಸಮಾಜನೂ ನಮ್ಮ ಜೊತೆಲಿದೆ.
ಯಾರು ಕೇಳಿದ್ದು? ಪುಟ್ಟರಾಜವ್ರು ತಾನೇ.
ಒಕ್ಕಲಿಗರು ಇದ್ದಾರೆ, ಬ್ರಾಹ್ಮಣರು ಇದ್ದಾರೆ.
ಅದ್ಯಾರೋ ಮೊನ್ನೆ ಯಾರೋ ಒಬ್ಬರು ಮಾಜಿ ಶಾಸಕರು ಏನೋ ಹೇಳಿದರು, ಇನ್ನೊಬ್ರು ಯಾರೋ ಇನ್ನೊಂದು ಹೇಳಿದರು.
ಒಬ್ಬರು ಅತ್ಯಂತ ಬ್ರಾಹ್ಮಣರು, ನಾವು ಕಾಂಗ್ರೆಸ್ಗೆ ಯಾವತ್ತೂ ಓಟ್ ಹಾಕಿಲ್ಲಪ್ಪ ಚಲುವರಾಯಸ್ವಾಮಿ ನಿನಗೋಸ್ಕರ ಹಾಕ್ತೀನಿ ಅಂತ ಒಬ್ಬರು
ಅವಕ್ಕೆಲ್ಲ ನಾವು ಯಾವತ್ತೂ ಉತ್ತರ ಕೊಡೋಕ್ಕೆ ಹೋಗಿಲ್ಲ.
ತೀರಾ ಪರ್ಸ್ನಲ್ ಆಗಿ ಮಾತಾಡೋದು
ಹಾಕಿದ್ರು.
ಒಂದು ನಿಮಿಷ
ತಪ್ಪು.
ಹಂಗೆ ಏನೋ ಒಂದು ಮಾತಾಡ್ತಾರೆ, ಮಾತಾಡಲಿ ಬಿಡು ಗುರು.
ಅವ್ರು ಮಾತಾಡಿದ್ರು, ಅವ್ರ ಗಂಡಸ್ತನ ಅಂತ ಮಾತಾಡ್ಬೋದಾಯ್ತಾ?
ಚುನಾವಣೆವರೆಗೂ ಇಪ್ಪತ್ತಾರವರೆಗೂ ನಾವು ಕೇಳಕ್ಕೆ ಕಿವಿ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳೋಣ.
ಅವಶ್ಯಕತೆ ಇತ್ತಾ? ರಾಜಕೀಯ ಟೀಕೆ ಮಾಡಲಿ, ಅವ್ರ ಗಂಡಸ್ತನ ಎಲ್ಲ ಶ್ರೀಲಂಕಾದಲ್ಲಿ ಬಿಟ್ಟು ಬಂದವ್ರೆ ಅಂತ ಅಂದಾಗ ಅವರು ಸಹ ಉದ್ವೇಗದಿಂದ ಮಾತಾಡಿ.
ಹಾಂ, ಸೊ ಅವ್ರು ಹೇಳೋದಕ್ಕೆಲ್ಲ ಉತ್ತರ ಕೊಡೋದಕ್ಕಿಂತ ಕಿವಿ ಗಟ್ಟಿ ಮಾಡ್ಕೊಂಡು ಚುನಾವಣೆ ಮಾಡೋಣ. ಚುನಾವಣೆ ಆಗುತ್ತೆ, ಒಳ್ಳೇದಾಗುತ್ತೆ, ಗೆಲ್ತೀವಿ.
ಇದನ್ನ ನಾನು ಸರಿ ಅಂತ ಹೇಳಲ್ಲ. ನಾನು ಅವ್ರ ಪಕ್ಷದ ಲೀಡರ್ಗಳಿಗೆ ಹೇಳಕ್ಕೆ ನನಗೇನು ಅವಶ್ಯಕತೆ ಇಲ್ಲ.
ನೀವು ನಾವೆಲ್ಲ ಇಲ್ಲೇ ಓಡಾಡ್ತಿರ್ತೀವಿ, ನೀವು ನೋಡ್ತಾ ಇರ್ತೀರ ಮಾಧ್ಯಮದವರು, ಒಳ್ಳೇದಾಗುತ್ತೆ.
ನಮ್ಮ ಪಕ್ಷದ ಶಾಸಕರುಗಳು ಇತಿಮಿತಿ ಬಿಟ್ಟು ಯಾವತ್ತೂ ಮಾತಾಡಲ್ಲ. ಬಟ್ ಅವ್ರು ಅಂದಾಗ ಅವರು ಉದ್ವೇಗದಿಂದ ಮಾತನಾಡಿದ್ರು.
ಓಹೋ ಪಾಪ, ನಮಸ್ಕಾರ ಅಂತ ಹೇಳಿ ಆಯಿತು.
ಅವರ ಆ ವಿಚಾರನ ಮತ್ತೇನು ಅದು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ.
ನಿಮ್ಮ ಎಚ್ಚರಿಕೆಯನ್ನು ಸ್ವೀಕಾರ ಮಾಡಿದಾರಂತೆ ಚಲುವರಾಯಸ್ವಾಮಿ.
ಪುಟ್ಟರಾಜ್ ಅವರು ಹೇಳಿದಿದ್ರೆ ಇವರು ಮಾತಾಡಬಾರ್ದಾಯ್ತು, ಅವರು ಮಾತಾಡಬಾರ್ದಾಯ್ತು, ಇದು ತಪ್ಪು, ಈ ಜಿಲ್ಲೆ ಸಂಸ್ಕಾರ ಅಲ್ಲ, ಸಂಸ್ಕೃತಿ ಅಲ್ಲ.
ನಿಮ್ಮಂಥ ಲೀಡ್ರ್ ಹೇಳಿದ್ಮೇಲೆ ಕೇಳಲೇಬೇಕು ಅಂತ. ಅವರು ಎಂಥದ್ದು ಹೇಳಿದ್ರಲ್ಲ, ಎಂಥದ್ದು ಡೆಡ್ ಹಾರ್ಸ್ ಅಂತ.
ಇನ್ನು ಮುಂದೆ ಎರಡೂ ಪಕ್ಷದ ಲೀಡರ್ಗಳು ವೈಯಕ್ತಿಕವಾಗಿ ತೇಜೋವಧ ಮಾಡೋದನ್ನ ಬಿಟ್ಟು ಚುನಾವಣೆ ಮಾಡಿ ಅಂತ ಹೇಳ್ಬೇಕಾಯ್ತು ಅವನೊಬ್ಬ ಸೀನಿಯರ್ ಲೀಡರ್ ಆಗಿ.
ಅವಾಗ ಹೆಂಗಿತ್ತಂತೆ? ಅವ್ರ್ಯಾರೋ ಬೇರೆ ಬೇರೆ ಶಾಸಕರೆಲ್ಲ ಮಾತಾಡ್ತಿದ್ರಲ್ಲ, ಅವಾಗ ಹೆಂಗಿತ್ತಂತೆ?
ಅವ್ರು ಅದು ಬಿಟ್ಬಿಟ್ಟು ಎಚ್ಚರಿಕೆ ಯಾರಿಗೆ ಎಚ್ಚರಿಕೆ ಕೊಡ್ತಾರೆ?
ಆಯಿತು, ನಮ್ಮ ಶಾಸಕರು ಆ ಸ್ಪೀಡಲ್ಲೇ ಅವ್ರು ಅಂದಾಗ ಅವ್ರು ಅಂದಿದ್ದಾರೆ.
ಏನು ನಮ್ಮ ಬಾಸ
ಅವ್ರಿಗೂ ಅದು ಅನ್ನಬೇಕು ಅಂತ ಖುಷಿ ಇಲ್ಲ, ಅದು ಮುಂದುವರಿಸ್ಬೇಕು ಅಂತ ಖುಷಿ ಇಲ್ಲ.
ಕಾಂಗ್ರೆಸ್ಗೆ ಏನಾರ ಅವ್ರಿಗೇನಾರ ನಾವು ಯಜಮಾನಿಕೆ ಕೊಟ್ಟಿದ್ದೀವಾ?
ನಾನು ಉದಯ ಹತ್ರ ಮಾತಾಡ್ದಾಯ್ತು, ನನಗೆ ಬೇಜಾರಾಯ್ತಣ್ಣ, ಅವ್ರು ಹಂಗಂದ್ರೆಲ್ಲ ಬೇಜಾರಾಯಿತು ಅಂದೆ ಅಂತ ಅಂದರು.
ಸೊ ಹೇಳಿದಾದ್ರೆ ಒಬ್ಬ ಲೀಡ್ರ್ ಆಗಿ ತಪ್ಪೇನಲ್ಲ, ಹೇಳಿದ್ರೆ ಈ ರೀತಿ ಹೇಳ್ಬೇಕು.
ಇದು ಹೇಳಿದ್ರು ಒಂದು ಮಾತು ಹೇಳ್ಬೋದಾಯ್ತು ಪುಟ್ಟರಾಜ್ ಅವರು ಅವ್ರ ವ್ಯಕ್ತಿತ್ವಕ್ಕೆ ಯಾರೂ ಈ ಥರ ಎಲ್ಲ ವೈಯಕ್ತಿಕವಾಗಿ ಮಾತಾಡೋದು ಒಳ್ಳೇದಲ್ಲ.
ಯಾರೂ ಸಹ ಅದನ್ನು ಮಾತಾಡಬಾರ್ದು. ಅದರಿಂದ ನಮ್ಮವ್ರು ಯಾರು ನಾವು ಚರ್ಚೆ ಮಾಡಲಿಕ್ಕೆ ಏನು ಅವಶ್ಯಕತೆ ಇಲ್ಲ.
ನಮ್ಮವರಲ್ಲಿ ಕಾಂಗ್ರೆಸ್ನವರಲ್ಲಿ ಮಂಡ್ಯ ಜಿಲ್ಲೆ ಸಂಸ್ಕಾರ ಇರುವಂಥ ಜಿಲ್ಲೆ ಅಂತ ಹೇಳಿದ್ರೆ ನಾನು ಒಪ್ತಿದ್ದೆ.
ಬಟ್ ಅದು ಅವರು ವೈಯಕ್ತಿಕವಾಗಿ ಮಾತಾಡಿದಾಗ ಅವ್ರವ್ರು ಮಾತಾಡಿದರೆ ಇನ್ನು ಮುಂದೆ ಆ ಥರದ್ದು ಮಾತಾಡೋದು ಬೇಡ ಅಂತ ನಾವೇ ಎಲ್ಲ ಚರ್ಚೆ ಮಾಡಿದ್ದೀವಿ.
ಅದು ಬಿಟ್ಬಿಟ್ಟು ನಾನು ಎಚ್ಚರಿಕೆ ಏನು ಎಚ್ಚರಿಕೆ ಅದೇನು ಮೆಳಕ್ ಮಕ್ಕಳ ಏನು ಸ್ಕೂಲ್ ಮಾಸ್ಟ್ರ
ನಾವು ಅದು ಅವಶ್ಯಕತೆಯೂ ಇಲ್ಲ. ಹಿಂದೆ ಮಾತಾಡಿದಾಗ ನನ್ನನ್ನು ನಮ್ಮನ್ನು ಅಟ್ಕೀಳ ಮಾತಾಡಿದಾಗಲೇ ನಾವು ಉತ್ತರ ಕೊಟ್ಟಿಲ್ಲ, ಈಗ ಯಾಕೆ ಮಾತಾಡೋಕೆ ಹೋಗ್ತೀವಿ ಬಿಡಿ.
ಅವ್ರು ಬಾಯಿ ಮುಚ್ಚಕ್ಕಾಗುತ್ತೆ ಅವ್ರ ಕೈಲಿ? ರವೀಂದ್ರ ಶ್ರೀಕಂಠಯ್ಯನ ಬಾಯಿ ಮುಚ್ಚಕ್ಕಾಗುತ್ತಾ?
ಅದು
ಹಾಂ,
ಚರ್ಚೆ, ತೀವ್ರ ಚರ್ಚೆ ನಡೀತದೆ.
ಚರ್ಚೆ ಆಗ್ತಾ ಇದೆ. ಈಗ ನೆನ್ನೆ ಪುಟ್ಟರಾಜ್.
ಮಾತಾಡ್ತಾರೆ ಪುಟ್ಟರಾಜ ಪಾಪ ನಾನು ಲೀಡ್ರು ಅಂತ ಹಂಗೆ ಏನು ಮಾತಾಡ್ಬೋದೇನೋ.
ಎಚ್ಚರಿಕೆ ಕೊಡಬೇಕಾಗಿದ್ದು ಅವರ
ಪಾಪ ಅವ್ನು ನಮಗೆ ನನ್ನ ಸ್ನೇಹಿತ, ಅವನ ಬಗ್ಗೆ ನಂಗೇನು ಬೇಜಾರಿಲ್ಲ.
ಪಕ್ಷದ ಮುಖಂಡರುಗಳಿಗೆ ಕೊಡಬೇಕು.